ಶಿವನಿಗೆ ತುಂಬ ಪ್ರಿಯವಾದ ರಾಶಿಯವರು ಇವರು. ಇವರನ್ನು ಎಂಥ ಕಷ್ಟಕಾಲದಲ್ಲಿಯೂ ಪರಶಿವ ಕೈಬಿಡಲ್ಲ. ಜ್ಯೋತಿಷ್ಯ ಲೆಕ್ಕಾಚಾರಗಳ ಪ್ರಕಾರ ಈ ನಾಲ್ಕು ರಾಶಿ ಚಕ್ರ ಚಿಹ್ನೆಗಳು ಶಿವನಿಗೆ ತುಂಬ ಇಷ್ಟವಾದವು. ಪರಮಶಿವ ಒಬ್ಬ ವಿಶಿಷ್ಟ ದೇವತೆ. ಅವರೊಬ್ಬ ಸರಳ ಭಕ್ತ, ಕೋರಿಕೆಯ ಮೇರೆಗೆ ವರಗಳನ್ನು ನೀಡುವ ದೇವರು. ಆದ್ದರಿಂದಲೇ ಅವರನ್ನು ಭೋಲೆನಾಥ ಅಥವಾ ಭೋಲೆಶಂಕರ ಎಂದು ಕರೆಯುತ್ತಾರೆ. ಅವನು ಆಡಂಬರದಿಂದ ದೂರವಿರುತ್ತಾನೆ. ಶಿವನಿಗೆ ಈ ನಾಲ್ಕು ರಾಶಿಯವರೆಂದರೆ ತುಂಬ ಪ್ರಿಯ. ಅದರಲ್ಲಿ ಮಕರ ರಾಶಿಯು ಮೊದಲ ರಾಶಿಯಾಗಿದೆ. ಮಕರ ರಾಶಿಯ ಅಧಿಪತಿ ಶನಿದೇವರು. ಶನಿಯು ಶಿವನ ನೆಚ್ಚಿನ ಭಕ್ತರಲ್ಲಿ ಒಬ್ಬರು. ಆದ್ದರಿಂದ ಮಕರ ರಾಶಿಯವರು ಶನಿ ಮತ್ತು ಮಹಾದೇವನಿಂದ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ಜನರು ಶಿವನ ಪೂಜೆಗೆ ಬಿಲ್ವಪತ್ರೆ, ಗಂಗಾಜಲ, ಹಸುವಿನ ಹಾಲು ಇತ್ಯಾದಿಗಳನ್ನು ಬಳಸಬೇಕು. ಮಹಾಶಿವನು ಈ ರಾಶಿಯವರಿಗೆ ಯಾವುದೇ ತೊಂದರೆ ಕೊಡುವುದಿಲ್ಲ, ಹಾಗೆ ತೊಂದರೆ ಬರದಂತೆ ನೋಡಿಕೊಳ್ಳುತ್ತಾನೆ. ಎರಡನೇ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಮಂಗಳನು ಸಹ ಅಧಿಪತಿ ಗ್ರಹವಾಗಿದೆ. ಈ ಶಿವರಾತ್ರಿಯಂದು ಶಿವನ ವಿಶೇಷ ಕೃಪೆಗೆ ಪಾತ್ರರಾಗುತ್ತಾರೆ. ಸೋಮವಾರ ದೇವಾಲಯಗಳಲ್ಲಿ ಶಿವನಿಗೆ ವಿಶೇಷ ಅಭಿಷೇಕ ಮಾಡಿ. ಇದು ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಯಶಸ್ವಿಯಾಗಲು ನಿಮಗೆ ಸಹಾಯ ಮಾಡುತ್ತದೆ. ನೀವು ಆರ್ಥಿಕವಾಗಿ ಸದೃಢರಾಗುತ್ತೀರಿ. ಕುಟುಂಬದ ಬೆಂಬಲವನ್ನು ಪಡೆಯುತ್ತೀರಿ. ನೀವು ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ಕೂಡ ಪಡೆಯುತ್ತೀರಿ. ಇನ್ನು ಮೂರನೇದಾಗಿ ಮೇಷರಾಶಿ. ಮೇಷರಾಶಿಯು ಮಂಗಳನಿಂದ ಆಳಲ್ಪಡುವುದರಿಂದ ಈ ರಾಶಿಯವರಿಗೆ ಶಿವನು ವಿಶೇಷ ಆಶೀರ್ವಾದವನ್ನು ನೀಡುತ್ತಾನೆ. ಮಂಗಳವನ್ನು ಶಿವನ ಭಾಗವೆಂದು ಪರಿಗಣಿಸಲಾಗುತ್ತದೆ. ಹಿಂದೂ ಪುರಾಣಗಳ ಪ್ರಕಾರ ಅಂಧಕಾಸುರ ಎಂಬ ರಾಕ್ಷಸನೊಂದಿಗೆ ಹೋರಾಡುವಾಗ ಭಗವಾನ್ ಶಿವನ ಬೆವರಿನ ಒಂದು ಹನಿ ನೆಲಕ್ಕೆ ಅಪ್ಪಳಿಸಿತು. ಆಗ ಮಂಗಳ ಗ್ರಹ ಉದಯವಾಯಿತು. ಆದ್ದರಿಂದ ಈ ರಾಶಿಗಳು ಶಿವನ ಕೃಪೆಗೆ ಪಾತ್ರಗಳಾಗುತ್ತವೆ. ಅವರು ಎಲ್ಲದರಲ್ಲೂ ಯಶಸ್ಸನ್ನು ಪಡೆಯುತ್ತಾರೆ. ಇನ್ನು ನಾಲ್ಕನೆಯದಾಗಿ ಕುಂಭರಾಶಿ. ಕುಂಭರಾಶಿಯನ್ನು ಶನಿದೇವರು ಕೂಡ ಆಳುತ್ತಾನೆ. ಈ ರಾಶಿಯ ಜನರು ಶಿವ ಮತ್ತು ಶನಿದೇವರ ವಿಶೇಷ ಆಶೀರ್ವಾದವನ್ನು ಸಹ ಪಡೆಯುತ್ತಾರೆ. ನೀವು ವೃತ್ತಿಪರರಾಗಿ ಯಶಸ್ವಿಯಾಗುತ್ತೀರಿ. ಸಂಪತ್ತಿನ ಜೊತೆಗೆ ಆದಾಯವೂ ಕೂಡ ಹೆಚ್ಚಾಗುತ್ತದೆ. ಕುಂಭರಾಶಿಯವರು ಏನೇ ಮನಸ್ಸು ಮಾಡಿದರೂ ಈ ರಾಶಿಯವರು ಅದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತಾರೆ. ನಿಮ್ಮ ಗುರಿಯನ್ನು ನೀವು ಸಾಧಿಸುತ್ತೀರಾ. ಈ ನಾಲ್ಕು ರಾಶಿಯವರ ಮೇಲೆ ಶಿವನ ವಿಶೇಷ ಅನುಗ್ರಹ ಯಾವಾಗಲೂ ಜೊತೆಯಾಗಿರುತ್ತದೆ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.